ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada medium. ಸೋಮವಾರದ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸ್ಕೂಲಲ್ಲಿ ಮಕ್ಕಳು, ಟೀಚರ್ಸ್ ಎಲ್ಲರೂ ಕೂಡ ಕಾವೇರಿ ಫೋಟೋಕ್ಕೆ ಹಾರನ ಹಾಕ್ಕೊಂಡು ಇನ್ಮೇಲೆ ಕಾವೇರಿ ಇಲ್ಲ ಅಂತೇಳಿ ಹೇಳಿ ಶ್ರದ್ಧಾಂಜಲಿನ ಸಲ್ಲಿಸ್ತಾ ಇರ್ತಾರೆ. ಆವಾಗ ಮಕ್ಕಳು ತುಂಬ ಕ್ಯಾಂಡಲನ್ನು ಹಿಡ್ಕೊಂಡು ತುಂಬಾ ಅಳ್ತಾ ಇರ್ತಾರೆ. ಈ ಕಡೆ ಮನೆಯಲ್ಲೂ ಕೂಡ ಕಾವೇರಿ ಇಲ್ಲ ಅಂತ ಹೇಳಿ ಫೋಟೋಕ್ಕೆ ಹಾರನ ಹಾಕಿ ದೀಪನ ಹಚ್ಚಿ ಎಲ್ಲರೂ ಕೂಡ ಟೆನ್ಷನಲ್ಲಿ ಯೋಚನೆ ಮಾಡ್ತಾ ಎಲ್ಲರೂ ಕೂಡ ಅಳ್ತಾ ಇರ್ತಾರೆ. ಪ್ರಮೋದ ದೇವಿ ಅಂತೂ ಕಾವೇರಿನ ನೆನೆಸ್ಕೊಂಡು ತುಂಬಾ ಅಳ್ತಾ ಇರ್ತಾರೆ. ಈ ಕಡೆ ಅಗಸ್ತ್ಯನೂ ಕೂಡ ಕಾವೇರಿನ ಕಳ್ಕೊಂಡ ನೋವಲ್ಲಿ ಇರೋ ಥರ ನಾಟಕ ಮಾಡ್ತಾ, ಕಾವೇರಿ ಯಾಕೆ ನನ್ನನ್ನು ಬಿಟ್ಟೋದ್ರಿ, ಯಾಕೆ ನನ್ನ ಜೊತೆ ಇರೋದು ನಿಮ್ಗೆ ಇಷ್ಟ ಇಲ್ವಾ, ಯಾಕೆ ಇಷ್ಟು ಬೇಗ ನನ್ನನ್ನು ಒಂಟಿಯಾಗಿ ಮಾಡಿಬಿಟ್ರಿ ಕಾವೇರಿ, ನಿಮಗೆ ಗೊತ್ತಲ್ಲ ಕಾವೇರಿ, ಅರೆ ಕ್ಷಣನೂ ನಿಮ್ಮನ್ನು ಬಿಟ್ಟು ನನಗೆ ಇರಲಿಕ್ಕೆ ಆಗೋದಿಲ್ಲ, ನಾನು ನಿಮ್ಮನ್ನು ಎಷ್ಟು ಪ್ರೀತಿಸ್ತಾ ಇದ್ದೆ ಅಂತ, ಆದರೂ ಕೂಡ ನೀವು ನನ್ನನ್ನು ಒಬ್ಬರನ್ನೇ ಬಿಟ್ಟು ಎಲ್ಲೋದ್ರಿ ಕಾವೇರಿ, ಪ್ಲೀಸ್ ಕಾವೇರಿ ಬೇಗ ಬನ್ನಿ. ಪಮ್ಮಿ ಕಾವೇರಿ ಫೋಟೋಕ್ಕೆ ಹಾಕಿದ ಹಾರ ಹಾಗೆ ದೀಪನೆಲ್ಲ ಆರಿಸಿ ಪಮ್ಮಿ, ನನ್ನ ಕಾವೇರಿಗೆ ಏನೂ ಆಗಿಲ್ಲ ಪಮ್ಮಿ, ಬಂದೇ ಬರ್ತಾರೆ ಅಂತ ಹೇಳಿದಾಗ ಪ್ರಮೋದ ದೇವಿ ಕೂಡ ಹೇಳ್ತಾರೆ, ಹ್ಞೂ ಅಗಸ್ತ್ಯ ನನಗೂ ಹಾಗೆ ಅನಿಸ್ತಾ ಇದೆ, ನನ್ನ ನನ್ನ ಮೊಮ್ಮಗಳಿಗೆ ಏನೂ ಆಗಿಲ್ಲ, ನನ್ನ ಕಾವೇರಿ ಬಂದೇ ಬರ್ತಾಳೆ. ಆದರೂ ಇವರಿಗೆಲ್ಲ ಅರ್ಥನೇ ಆಗ್ತಾ ಇಲ್ಲ, ಶಾಸ್ತ್ರನ ಮಾಡಬೇಕು ಅಂತ ಹೇಳಿ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಶಶಿ ಹೇಳ್ತಾನೆ, ಹೌದು ಅಗಸ್ತ್ಯ, ನಾವು ಕಾರ್ಯನ ಮಾಡಿಲ್ಲ ಅಂತ ಹೇಳಿದರೆ ಕಾವೇರಿ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ನಮ್ಮೆಲ್ಲರೂ ಕೂಡ ಅವಳು ತುಂಬಾ ಇಷ್ಟಪಡ್ತಿದ್ಲು, ಹಾಗೆ ನಮ್ಮೆಲ್ಲರೂ ಕೂಡ ಅವಳು ಅಷ್ಟೇ ನಂಬ್ಕೊಂಡಿದ್ಲು. ನಾವೆಲ್ಲರೂ ಅವಳ ಅವಳನ್ನು ಕಳ್ಕೊಂಡಿರೋ ನೋವಲ್ಲಿರೋದು ನಿಜ, ಹಾಗಂತ ಮಾತ್ರಕ್ಕೆ ಕಾರ್ಯನ ಮಾಡದೇ ಇರೋದು ಎಷ್ಟು ಸರಿ ಅಗತ್ಯ, ಹಾಗಾಗಿ ನಾವು ಈ ಕಾರ್ಯನ ಮಾಡಲೇಬೇಕು ಅಂತ ಹೇಳಿ ಶಶಿ ಪ್ರಮೋದ ದೇವಿ ಹಾಗೆ ಅಗಸ್ತ್ಯನ ಎಲ್ಲರೂ ಕೂಡ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ನಾಣಿ ಬಂದು, ಅಲ್ಲ ಎಲ್ಲ ಇಲ್ಲಿ ಎಂತ ಮಾಡ್ತಿದ್ದೀರಾ, ಹಿರಿಯರಾಗಿ ನೀವು ಈ ರೀತಿ ಮಾಡೋದು ಸರಿನಾ ಅಮ್ಮ, ಎಂತ ಕೆಲಸ ಮಾಡ್ತಿದ್ದೀರಾ, ನಿಮಗೂ ಅರ್ಥ ಆಗಲ್ವಾ ಅಮ್ಮ, ಈ ಜೀವಂತವಾಗಿರೋರ ಫೋಟೋಕ್ಕೆ ಈ ರೀತಿ ಹಾರ ಹಾಕ್ತಿದ್ದೀರಲ್ಲ ಸರಿನಾ ಅಂತ ಹೇಳಿದಾಗ ಪ್ರಮೋದ ದೇವಿಗೆ ತುಂಬಾನೇ ಶಾಕ್ ಆಗಿ, ಏನು ಹೇಳ್ತಿ ಹೇಳ್ತಿದ್ದೀಯಾ ನಾಣಿ ನೀನು, ಜೀವಂತವಾಗಿರೋದ ಯಾರು ಅಂತ ಕೇಳಿದಾಗ ನಾಣಿ ಬಂದು ಕ ಫೋಟೋಕ್ಕೆ ಹಾಕಿದ ಹಾರನ್ನೆಲ್ಲ ತೆಗೆದು ಫೋಟೋನ ಕೈಯಲ್ಲಿ ಹಿಡಿದು ಹೇಳ್ತಾನೆ, ಹ್ಞೂ ಅಮ್ಮ, ಇನ್ಯಾರು, ನಮ್ಮ ಕಾವೇರಿ ಟೀಚರ್ ಅಮ್ಮ ಬದುಕಿದ್ದಾರೆ, ಬದುಕಿರುವಾಗಲೇ ನೀವು ಅವ್ರ ನೀವು ಅವರ ಫೋಟೋಕ್ಕೆ ಹಾರ ಹಾಕ್ತಿದ್ದೀರಲ್ಲ ಅಂತ ಹೇಳಿದಾಗ ಶಶಿ ಹೇಳ್ತಾನೆ, ಏನು ಹೇಳ್ತಿದ್ಯಾ ನಾಣಿ, ಎಲ್ಲಿದ್ದಾಳೆ ಕಾವೇರಿ, ಬದುಕಿದ್ದಾಳ ಅಂತ ಕೇಳಿದಾಗ ಪ್ರಮೋದ ದೇವಿ ಕೂಡ ಅಳ್ತಾ ಕೇಳ್ತಾರೆ, ಏನು ನಾಣಿ ನೀನು ಎಂತ ಏನು ಹೇಳ್ತಾ ಇದ್ದೀಯ, ನೀನು ಹೇಳ್ತಾ ಇರೋದು ನಿಜ, ನಾನು ನಿನಗೆ ಹೆಂಗೆ ಗೊತ್ತು ಇದೆಲ್ಲ ಅಂತ ಕೇಳಿದಾಗ ನಾಣಿ ಹೇಳ್ತಾರೆ, ನಾನೇನು ಹೇಳ್ತಾ ಇಲ್ಲಮ್ಮ, ಒಂದು ಸ್ವಲ್ಪ ಆ ಕಡೆ ನೀವು ಅಂತ ಹೇಳಿದಾಗ ಎಲ್ಲರೂ ಕೂಡ ಬಾಗಿಲ ಕಡೆ ನೋಡಿದಾಗ ಕಾವೇರಿನ ನೋಡಿ ಶಾಕ್ ಆಗ್ತಾರೆ. ಕಾವೇರಿನ ಒಬ್ರು ಕೊರವಂಜಿ ಆಟೋದಲ್ಲಿ ಕರ್ಕೊಂಡು ಕಾವೇರಿ ಮನೆಗೆ ಕರ್ಕೊಂಡು ಬಂದಿರ್ತಾರೆ. ಮನೆಯವರೆಲ್ಲರೂ ಕೊರವಂಜಿ ಹಾಗೂ ಕಾವೇರಿನ ನೋಡಿ ತುಂಬಾನೇ ಶಾಕ್ ಆಗಿರ್ತಾರೆ. ಪ್ರಮೋದ ದೇವಿಗಂತೂ ತುಂಬಾನೇ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ಕಾವೇರಿ ಕೊರವಂಜಿಯ ವೇಷದಲ್ಲಿ ಬಂದಿರ್ತಾಳೆ. ಅಂದ್ರೆ ಕಾವೇರಿ ಕೊರವಂಜಿ ಯಾವ ರೀತಿಯಾಗಿ ಸಾರಿಯನ್ನು ಉಟ್ಕೊಳ್ತಾರೆ. ಅದೇ ರೀತಿ ಕಾ ಸಾರಿನ ಉಟ್ಕೊಂಡು ತಲೆನ ಬಾಚ್ಕೊಂಡು ಬಂದಿರ್ತಾಳೆ. ನಂತರ ಪ್ರಮೋದ ದೇವಿ ಕೇಳ್ತಾರೆ, ಏನಮ್ಮ ಕಾವೇರಿ ಈ ರೀತಿಯಲ್ಲಿ ಈ ರೀತಿಯಾಗಿ ಬಂದಿದ್ದೀಯಾ, ನೀನ್ಯಾಕೆ ಈ ರೀತಿ ಸಾರಿ ಉಟ್ಕೊಂಡು ಬಂದಿದ್ದೀಯಾ, ಅದೇ ಇರಲಿ, ಇಷ್ಟು ದಿನ ನೀನು ಎಲ್ಲಿ ಹೋಗಿದ್ದಿ, ಯಾಕೆ ಕೈ ಮೈಯೆಲ್ಲ ಗಾಯ ಆಗಿದೆ ನಿಂದು ಅಂತ ಕೇಳಿದಾಗ ಕಾವೇರಿ ಏನೂ ಕೂಡ ಮಾತಾಡೋದಿಲ್ಲ. ಈ ಕಡೆ ಅನಿಕಾಗೆ ಕಾವೇರಿ ಬಂದಿರೋದು ಸ್ವಲ್ಪನೂ ಇಷ್ಟ ಆಗಿರೋದಿಲ್ಲ. ಹಾಗೆ ಅಗಸ್ತ್ಯನಿಗೆ ತುಂಬಾನೇ ಭಯ ಸ್ಟಾರ್ಟ್ ಆಗುತ್ತೆ. ಇವಳು ಹೇಗೆ ಬದುಕಿ ಬಂದ್ಲು, ಅಷ್ಟು ಎತ್ತರದಿಂದ ನಾನು ಕೆಳಗಡೆ ದೂಡಿದ್ನಲ್ಲ, ಆದರೂ ಕೂಡ ಇವಳು ಹೇಗೆ ಬಂದ್ಲು, ಇವಾಗ ಏನಾದರೂ ಸತ್ಯ ಬಾಯಿ ಬಿಟ್ರೆ ನಾನು ಏನು ಮಾಡಲಿ, ಹೇಗಾದ್ರೂ ಮಾಡಿ ಕಾವೇರಿ ಯಾವ ಸತ್ಯನೂ ಬಾಯಿ ಬಿಡದ ಹಾಗೆ ಬಾಯಿ ಬಿಡದ ಹಾಗೆ ನಾನು ನೋಡ್ಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ನನ್ನ ಕತೆ ಅಷ್ಟೇ, ನಾನು ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗುತ್ತೆ ಅಂತ ಹೇಳಿ ಅಗಸ್ತ್ಯ ತುಂಬಾನೇ ಟೆನ್ಷನಲ್ಲಿರುತ್ತಾನೆ. ಆದರೆ ಪ್ರಮೋದ ದೇವಿ ಹಾಗೆ ಶಶಿ ಒಂದೇ ಸಮನೆ ಮಾತನಾಡ್ತಿರೋದನ್ನ ಕೇಳಿ ಕಾವೇರಿ ಕೊರವಂಜಿ ಹತ್ರ, ಅಮ್ಮ ಇವರೆಲ್ಲ ಯಾರು, ನನ್ನನ್ಯಾಕೆ ಈ ರೀತಿ ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಇಲ್ಲಿಗೆ ಯಾಕೆ ನನ್ನನ್ನು ಕರ್ಕೊಂಡು ಬಂದ್ರಿ ಅಂತ ಹೇಳಿ ಕಾವೇರಿ ಕೇಳ್ತಾಳೆ. ಕಾವೇರಿ ಈ ರೀತಿಯಾಗಿ ಹೇಳಿದ್ದನ್ನು ನೋಡಿ ಮನೆಯವರೆಲ್ಲರೂ ತುಂಬಾನೇ ಶಾಕ್ ಆಗ್ತಾರೆ. ಆದರೆ ಅಗಸ್ತ್ಯ ಮಾತ್ರ, ಅರೆ ಇವಳಿಗೆ ನಾವ್ಯಾರು ನಿಜವಾಗ್ಲೂ ನೆನಪಿಲ್ವಾ ಅಥವಾ ನಾಟಕ ಆಡ್ತಿದ್ದಾಳ ಅಂತ ಅಂತ ಅನುಮಾನ ಸ್ಟಾರ್ಟ್ ಆಗುತ್ತೆ. ಹಾಗೆ ನಿಜವಾಗ್ಲೂ ಕಾವೇರಿಗೆ ಯಾವುದು ನೆನಪಿಲ್ವಾ ಅಥವಾ ನಾಟಕ ಆಡ್ತಿದ್ದಾಳ, ಅಗಸ್ತ್ಯನ ನಿಜ ರೂಪನ ಬಯಲು ಮಾಡೋಕ್ಕೋಸ್ಕರ ಈ ರೀತಿ ನಾಟಕ ಆಡ್ತಿದ್ದಾಳ ಅಂತ ಮುಂದಿನ ದಿನಗಳಲ್ಲಿ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.